ನಮಗೂ ಪ್ರತಿಯೊಬ್ಬರಿಗೂ ಕೂಡ ಎಲ್ಲ ಅಂದ್ರೆ ಆ ವಿಜಯ ರಾಘವೇಂದ್ರ ಅವರೇ ತುಂಬಾ ಅಂದ್ರೆ ತುಂಬಾನೇ ಇಷ್ಟ. ಯಾಕೆಂದ್ರೆ ಈಗ ವಿಜಯ ರಾಘವೇಂದ್ರ ಅವರ ಹೊಸ ಲುಕ್ ಅನ್ನ ನೋಡಿ, ಹೊಸ ಸಿನಿಮಾಗೋಸ್ಕರ ಸೂಪರ್ ಆಗಿ ಕೆಂಪೇಗೌಡ ಸಿನಿಮಾದ ಒಂದು ಲುಕ್, ಸುದೀಪ್ ಸರ್ ಅವರ ಒಂದು ಲುಕ್, ಗಡ್ಡ ಮೀಸೆ, ಸೊ ಈ ರೀತಿ ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ. ಖುಷಿ ಆಗುತ್ತೆ ನೋಡೋಕೆ ವಿಜಯ ರಾಘವೇಂದ್ರ ಅವ್ರನ್ನ. ವಿಜಯ ರಾಘವೇಂದ್ರ ತುಂಬಾನೇ ಆಕ್ಟಿವ್ ಪರ್ಸನ್, ಯಾವಾಗ್ಲೂ ಲವಲವಿಕೆಯಿಂದ ಇರ್ತಾರೆ. ಜೊತೆಗೆ ವಿಜಯ ರಾಘವೇಂದ್ರ ಅವರು ಎರಡನೇ ಮದುವೆ ಆಗ್ಲಿ ಅಂತೆಲ್ಲ ಸಾಕಷ್ಟು ಕಮೆಂಟ್ಸ್ ಗಳು ಬರ್ತಾನೆ ಇರುತ್ತೆ. ಬಟ್ ಅದ್ರ ಬಗ್ಗೆ ಅವ್ರು ಯಾವತ್ತೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ, ಚಿಂತೆಯೂ ಸಹ ಮಾಡಿಲ್ಲ. ಆಗ್ಬೇಕಲ್ವಾ ಹಾಗೆ ಹೀಗೆ ಅಂತ ಏನೂ ಕೂಡ ಅವ್ರು ತಲೆ ಕೆಡಿಸ್ಕೊಂಡೇ ಇಲ್ಲ. ಅವರಾಯ್ತು, ಅವರ ಸಿನಿಮಾ ಆಯ್ತು, ಮಗ Shourya ಆಯ್ತು, ಸೊ ಅಷ್ಟೇ ಅವರ ಪ್ರಪಂಚ. ಮನೆಯಲ್ಲಿ ಇರುವಂತದ್ದು ಅಷ್ಟೇನೆ ವಿಜಯ ರಾಘವೇಂದ್ರ ಮತ್ತೆ ಮಗ Shourya ಅವರು ಕೂಡ ಶಾಲೆಯಲ್ಲಿ ಬ್ಯುಸಿ ಆಗಿರ್ತಾರೆ, ಮನೆಗೆ ಬರ್ತಾರೆ, ತಂದೆಯೊಟ್ಟಿಗೆ ಸಮಯವನ್ನ ಕಳೀತಾರೆ. ಬೆಳಗಿನ ಸಂಜೆ ತನಕ ಶೂಟಿಂಗ್ ಇರುತ್ತೆ, ವಿಜಯ ರಾಘವೇಂದ್ರ ಅವ್ರು ಶೂಟಿಂಗ್ ನಲ್ಲಿ ಭಾಗಿಯಾಗ್ತಾರೆ. ನೋಡಿದಂತೆ ಸಂಜೆ ಹೊತ್ತು ಏನಾದ್ರು ಫ್ರೆಂಡ್ಸ್ ಮೀಟ್ ಏನಾದ್ರು ಇದ್ರೆ ಅಲ್ಲಿಗೂ ಕೂಡ ಹೋಗಿ ಬರ್ತಾರೆ. ಮೊನ್ನೆ ದಿನ ಅಪ್ಪು ಅವರ ಹುಟ್ಟುಹಬ್ಬವನ್ನು ಕೂಡ ಆಚರಣೆ ಮಾಡ್ತಾರೆ ಎಲ್ಲಾ ಫ್ರೆಂಡ್ಸ್ ಗಳ ಜೊತೆ ಸೇರಿ. ತುಂಬಾ ಜನರಿಗೆ ವಿಜಯ ರಾಘವೇಂದ್ರ ಅವರ ಸಿನಿಮಾಗಳು ತುಂಬಾನೇ ಇಷ್ಟ ಆಗುತ್ತೆ. ಅವ್ರು ಈಗ ಮಾಡ್ತಿರುವಂತಹ ಸಿನಿಮಾ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. ಪೊಲೀಸ್ ಪಾತ್ರವನ್ನು ಹೆಚ್ಚಾಗಿ ಮಾಡ್ತಾರೆ. ಎಲ್ಲರೂ ಕೂಡ ಅಷ್ಟೇ ಇಂಪ್ರೆಸ್ ಆಗುವಂತೆ ನಟನೆಯನ್ನು ಸಹ ಮಾಡ್ತಾರೆ. ಈಗ ಒಂದು ಹೊಸ ಗೆಟಪ್ ಅನ್ನ ನೋಡಿ ಅಭಿಮಾನಿಗಳು ಇನ್ನಷ್ಟು ಖುಷಿ ಪಟ್ಟಿದ್ದಾರೆ. ನಿಮ್ಗೆ ಅನ್ಸುತ್ತೆ ವಿಜಯ ರಾಘವೇಂದ್ರ ಅವರು ಎರಡನೇ ಮದುವೆ ಆಗ್ಬೇಕಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಒಟ್ಟಿನಲ್ಲಿ ಕಮೆಂಟ್ಸ್ ಗಳಲ್ಲೆಲ್ಲ ಅಭಿಮಾನಿಗಳು ಈ ರೀತಿ ರಿಕ್ವೆಸ್ಟ್ ಅನ್ನು ಸಹ ಮಾಡ್ಕೋತಾ ಇರ್ತಾರೆ.